ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ಬಹಳಷ್ಟು ಇಲಾಖೆಯ ವಿಚಾರವಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ಆದಂಥ ತೊಂದರೆಗಳ ಬಗ್ಗೆ ಸರಿ ಮಾಡಲಿಕ್ಕೆ ಅವರಿಗೆ ತಿಳಿಸಿದ್ದೀವಿ. ಬೇಸಿಗೆ ಇರೋದ್ರಿಂದ ಗ್ರಾಮೀಣ ಕುಡಿಯೋ ನೀರಿನ ಅಧಿಕಾರಿಗಳು ಮತ್ತು ನಗರಸಭೆಯವರು ಹೆಚ್ಚು ಕುಡಿಯೋ ನೀರಿನ ಬಗ್ಗೆ ಗಮನವನ್ನು ಹರಿಸಬೇಕು. ಅದರ ಜೊತೆಗೆ ನಗರಸಭೆಯವರು ಈ ಫೆಬ್ರವರಿ ಮಾರ್ಚ್ ಅಂದರೆ ಜಾತ್ರೆಗಳ ತಿಂಗಳಿದು, ಜನದಟ್ಟಣೆ ಜಾಸ್ತಿ ಇರ್ತದೆ. ದಾವಣಗೆರೆಯಲ್ಲಿ ದುರ್ಗಮ್ಮನ ಹಬ್ಬದ ವಾತಾವರಣ ಕೂಡ ಈಗಾಗಲೇ ಪ್ರಾರಂಭ ಆಗಿದೆ. ಅವಳಿ ನಗರ ದಾವಣಗೆರೆ, ಹರಿಹರ, ಸಾಂಕ್ರಾಮಿಕ ರೋಗಗಳು ಹರಡ್ತಕ್ಕಂಥ ಸಮಯ ಇದಾಗಿರೋದ್ರಿಂದ ನಗರಸಭೆ ಅಧಿಕಾರಿಗಳು, ಆರೋಗ್ಯ ಇಲಾಖೆಯವರು ಹೆಚ್ಚಿನ ಗಮನ ಕೊಡಬೇಕು, ಸ್ವಚ್ಛತೆ ಬಗ್ಗೆ ನಿಗಾ ವಹಿಸಬೇಕು. ಭದ್ರಾ ನಾಲಾ ಅಚ್ಚುಕಟ್ಟು ಪ್ರದೇಶದ ಹೆಚ್ಚಿನ ರೈತರು ನಮ್ಮ ತಾಲೂಕಲ್ಲಿರೋದ್ರಿಂದ ಕಳೆದ 4 ದಿನಗಳಿಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಒಂದು ಸಮ್ಮೇಳನಕ್ಕೆ ನಿಯೋಜನೆ ಮಾಡಿರೋದ್ರಿಂದ ಅವರು ಇಲ್ಲ, ಅವರು ಇನ್ನೂ ಬರುವುದು 2-3 ದಿನ ಆಗತ್ತೆ ಅಂತಕ್ಕಂಥ ಮಾಹಿತಿ ಇದೆ. ಹಾಗಾಗಿ AEE ಮತ್ತು ಇಂಜಿನಿಯರ್ಗಳು ಹೆಚ್ಚು ನಿಗಾ ವಹಿಸಿ ಕೊನೆ ಭಾಗದ ಜಮೀನುಗಳಿಗೆ ನೀರು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮುಖ್ಯವಾಗಿ ಅರಣ್ಯ ಇಲಾಖೆಯವರು ಗಿಡಗಳನ್ನು ನೆಡುವ ಸಂದರ್ಭದಲ್ಲಿ ವಿದ್ಯುತ್ ಶಕ್ತಿ ತಂತಿ ಇರದೇ ಇರೋ ಕಡೆ ನೋಡಿ ಗಿಡವನ್ನ ವಿಚಾರವನ್ನು, ಅದರ ಜೊತೆ ಈ ಹಿಂದುಳಿದ ವರ್ಗದ ಹಾಸ್ಟೆಲ್ಗಳು ಮತ್ತು SC ST ಹಾಸ್ಟೆಲ್ಗಳ ಸ್ಥಿತಿಗತಿಯನ್ನು ತಾಲೂಕಾಧಿಕಾರಿಗಳು ಎಲ್ಲ ಹಾಸ್ಟೆಲ್ಗಳಿಗೆ ಭೇಟಿ ನೀಡೋದ್ರ ಮೂಲಕ ಹೆಚ್ಚು ಗಮನವನ್ನು ಹರಿಸಬೇಕು. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಪರೀಕ್ಷೆ ಕೊನೆಯಲ್ಲಿ ಹುಡುಗರ ಮೇಲೆ ಒತ್ತಡ ಹಾಕೋದಕ್ಕಿಂತ ಏನು ಮೇ ಜೂನಲ್ಲಿ ಶಾಲೆ ಕಾಲೇಜುಗಳು ಪ್ರಾರಂಭ ಆಗ್ತವೆ, ಆ ಸಮಯದಲ್ಲಿ ಹೆಚ್ಚು ಒತ್ತನ್ನು ಕೊಡೋದ್ರ ಮೂಲಕ ನಮ್ಮ ಹರಿಹರ ತಾಲೂಕು SSLC ಮತ್ತು ಎಲ್ಲ ತರಗತಿಗಳಲ್ಲಿ ಉತ್ತಮ ಫಲಿತಾಂಶ ಬರೋ ದಿಕ್ಕಿನತ್ತ ಅಧಿಕಾರಿಗಳು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, EO ಮತ್ತು ತಹಶೀಲ್ದಾರ್, ನಗರಸಭೆ ಕಮಿಷನರ್ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಇವತ್ತು PWD ಸಚಿವರು ಹರಿಹರ ತಾಲೂಕು ಆಗಮಿಸಿರೋದ್ರಿಂದ ತಾಲೂಕಿನ ತಹಶೀಲ್ದಾರ್ ಅವರು ಈ ಸಭೆಗೆ ಬಂದಿಲ್ಲ. ಅವರಿಗೆ ಸಂಬಂಧಪಟ್ಟಂಥ ಸರ್ವೆ ಇಲಾಖೆ, ರೆವಿನ್ಯೂ ಇಲಾಖೆ, ಆಹಾರ ಇಲಾಖೆ ಬಗ್ಗೆ ನಾವು EO tahsildar ಬಿಡುವಿನ ಸಮಯದಲ್ಲಿ ಮತ್ತೊಮ್ಮೆ ಒಂದು ಸಭೆಯನ್ನು ಮಾಡಿ, ಅದರ ಜೊತೆಯಲ್ಲಿ ಯಾವ ಇಲಾಖೆಯವರು ಬಂದಿಲ್ಲ ಅವರನ್ನು ಕೂಡ ಆ ಸಭೆಗೆ ಕರೆಸಿ ಇನ್ನು 1.5-2 ಗಂಟೆಯ ಒಂದು ಸಭೆಯನ್ನು ಮತ್ತೆ ಮಾಡ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಈಗ ಯಾವ ಇಲಾಖೆಯವರು ಬಂದಿದ್ದಾರೆ, ಈ ಎಲ್ಲ ಇಲಾಖೆಯವರ ಪರಿಶೀಲನಾ ಸಭೆಯನ್ನು ಈಗ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು KDPಯ ಸದಸ್ಯರುಗಳು ಸಂಪೂರ್ಣ ಸಭೆಯನ್ನು ಮುಗಿಸ್ತಾರೆ. ನಾನು ಈ ಸಭೆಯಿಂದ ತೆರಳ್ತೇನೆ, ಅನುಮತಿಯನ್ನು ಕೇಳಿ ನನ್ನ ಮಾತು ಮುಗಿಸ್ತೇನೆ.